ರಜಪೂತರ ಕಾಲದಲ್ಲಿ ಪೃಥ್ವಿರಾಜು ಅನುಗುಣವಾಗಿ ವಿವಿಧ ವರ್ಗಗಳಿಗೆ ಹೋಗಿದ್ದ. ಸಮಾಜದಲ್ಲಿ ಸ್ತ್ರೀಯರಿಗೆ ಗೌರವವನ್ನು ಕೊಟ್ಟಿದ್ದ.
ಮುಂದೆ?
ನೃತ್ಯ ಸಂಗೀತ ಮಾಡಲು ಕಸ್ತುತಿಗಳಲ್ಲಿ ಪರಿಣಾಮವಾಗಿದ್ದನು. ರಜಪೂತ್ ಪೃಥ್ವಿರಾಜನು ಸ್ನಾನ ಮಾಡುವುದು ಪವಿತ್ರವೆಂದು ತಿಳಿಸಿದರು. ಬ್ರಾಹ್ಮಣ ಆವಾಸ ಎನಿಸಿದೆ.
ಏನೈತಿ ಅದ್ರಾಗ?
ಪೃಥ್ವಿರಾಜ್ ಚೌಹಾಣ್.
ಹ್ಞೂ, ಅವನ ಗತೆ ಸಾಧನೆ ಮಾಡ್ಬೇಕಲ್ಲ, ಅಂದ್ರೆ ಪೃಥ್ವಿರಾಜ್ ಚವಾನ.
ಏ, ಹಿಡಿ. ಏ, ಹೋಗೋಣ ಬಾ ಬಾ, ಬರ್ದ.
ಏ, 110 ರೂಪಾಯಿ ಕೆಲಸ.
ಏ ಮಮ್ಮಿ, ಕೊಡು ನಮ್ಗೆ 70 ರೂಪಾಯಿ. ಏ, 70 ರೂಪಾಯಿ ಇಲ್ಲ, 100 ರೂಪಾಯಿ.
ರಾಮ, ಇದು ನನ್ನ ಕಡೆ ಬರ್ತಿದಲ್ಲ ಏನ?
ಏ ಮಮ್ಮಿ, ಪಾಪ ಕೊಡ್ರಿ.
ನಾನು ತಲೆ ಇಲ್ಲ, ನನಗೆ ಇಲ್ಲ ರೊಕ್ಕ ಕೇಳ್ತೇನೆ, ನನಗೆ ತಲೆ ರೊಕ್ಕ ಅದಾವ.
ತಗೊಳ್ಳಿ, 50 ರೂಪಾಯಿ ತಗೊಳ್ಳಿ ನಿಮ್ ಕಿಶೆದಾಗ.
ಕೆರು ತಗೊಂಡು ಹತ್ತು, ಅದು ಇರುವ ಅಟ್ಟ ಅದಾವ, ಇರುವ ಅಟ್ಟ ಅದಾವ. ಮತ್ತೆ ಕೊಡ್ಲಿ ಅಂತ ಕೇಳ್ತಾನ ಮಗ.
ಫೋನ್ ಪೇ ಮಾಡ್ತೀರಿ ಏನಾದ್ರು?
ಇರುವ 7 ರೂಪಾಯಿ ಅದ ಫೋನ್ ಪೇದಾಗ.
ತೋರ್ಸು. ಫೋನ್ ಪೇದಾಗ ಒಂದ್ 2 ರೂಪಾಯಿ ಇದ್ದು ಅಂದ್ರೆ.
ಇರ್ಲಿಕ್ಕ?
ನೋಡ್ರ.
ಇರ್ಲಿಕ್ಕ ರೊಕ್ಕ ಕೊಡ್ತೀಯ ಇವು?
ಹಾ.
ಹಾ.
ಹಾ, ನೀವು ತೋರ್ಸ. ಹಾ.
ಮೊದಲು ತಾಟ್ನ್ಯಾಗ ಇಡು.
ನಾ ಇಡ್ತೀನಿ, ತೋರ್ಸ ತೋರ್ಸ ತೋರ್ಸ.
ಹಂಗ.
ಸರಿ ಕಾರ್ತಿಕ್ರೆ.
ಯಪ್ಪ.
ಎಲ್ಲಿ ಬೇಕಾ ಅದಕ್ಕೆ?
ಏ, ರೊಕ್ಕ ಕೊಡ್ತೀರ ನಿಲ್ರ? ನೀವು ಚಾಕ್ಲೇಟ್ ತಗೊಳ್ಳ ನೀವು.
ಬಾಕ್ಸ್ ಪುಕಟ ಬಂದಿಲ್ಲ, ಬಾಕ್ಸ್ ರೊಕ್ಕ ಐತೆ, ಬಡ್ಡಿ ಹಚ್ಚುತ್ತದೆ, ಕೊಡಿರಿ ರೊಕ್ಕ.
ಏನ ಯಾವ ಬಕೆಟ್ ತಗೋ ನೀನು, ತಗೋ. ಅದಾಗ ಏನ್ ಮುಟ್ಟಿನೋ ಬಿಟ್ಟಿನೋ?
ಬಡ್ಡಿ, ಬಡ್ಡಿ. ನಿನ್ ತಲೆ ಡಬ್ಬಿನ ಮುಟ್ಟಿ.
ಡಬ್ಬಿ.
ಏನು ಮಮ್ಮಿ, ಪಪ್ಪ ಕಡೆ ಕೊಡಕ್ ಬರ್ತಿಲ್ಲ? ನಾನು ತಲೆ ಬಡಿತದ, ಬಾಯಿ ಬಿಡ್ಕೊತ ಕೆಲಸ ಮಾಡ್ತಿಲ್ಲ.
ಹೋಗ್ಬಾ.
ನೀ ಬಡಿತವೆ ಎಣ್ಣೆ ಕಡೆ.
ರೊಕ್ಕ ಕೊಡ್ಪ ಇಲ್ಲ ನಾನು.
ಹ್ಮ್?
ಕೊಡ್ಲಿ.
ಪಪ್ಪ ಕೊಡಂಗಿಲ್ಲ.
ನಾ ಯಾಕೆ ಕೊಡ್ಲಿ?
ಕೊಟ್ಟು.
ರೊಕ್ಕ ದುಡ್ಡು ಖಾಲಿ ಮಾಡ್ಬೇಡ.
ಮಾವು ಕೊಡ್ತೈತಿ.
ರೈತರದಾಗ.
ಏ ಬಿಡಿದ್ರೆ ಕೊಡ್ತಾರ.
ಇದು ಮೊನ್ನೆ ಕರ್ಕೊಂಡ್ ಬಂದಿಲ್ಲ ಆ ಗಾಡಿ ಏನಿದೆ, ಈಗೇನು ಬ್ಯಾರೆದ್ ಕೊಡು.
ಯಾಕೆ? ಬ್ಯಾಡ ಬ್ಯಾಡ ಕೊಡ.
ಏನದ?
ಬ್ಯಾಡ ಅಂದ್ರೆ.
ಯಾವ್ದ? ಮತ್ತೆ ಈ ಊರಾಗ ಹೊರಗೆ ಎಣ್ಣೆ ಬೇಕಲ್ಲ, ಎಣ್ಣೆ ಒಟ್ಟು ಹಾಕೊಳ್ಳೋಣ, ಬರಾಗ ಎರಡು ಸೇರ್ ಚಿಂಗುರ್ತಾರನು, ಮುಗೀತು. ಮತ್ತೇನ್ ತೋರ್ದ?
ಬ್ಯಾಡ.
ಆದ್ರೆ ಅಂಗಡಿ ಕೊಂಡ್ ತರ್ನು 100 ರೂಪಾಯಿ ಒಳಗ. ಹೇಳ ನನಗೆ, 100 ರೂಪಾಯಿ ಒಳಗ ಅಂಗಡಿ ಬರತ್ತಂದ್ರ ಹೇಳ ತರ್ನು.
ಹಾ, ತಗೊಂಡ್ ಬಾ.
ಹಾ, 100 ರೂಪಾಯಿ ಒಳಗ ತರ್ಲಿಕ್ಕೆ ಚಿನ್ನ ನೀನ್ ನೋಡ್, ಮತ್ತೆ ಅಲ್ಲೇ ಕೊಟ್ಟು ಬರ್ತೀನಿ ಮತ್ ನಾ. ನಡಿಯ.
ಹಾ, ಬಾ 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 ಬಾ.
ಏ ಚಿನ್ನ, 100 ರೂಪಾಯಿದಾಗ ಏನ್ ಬರತ್ತೆ ಹೇಳು?
ನಾ ಏನು ತಗೊಂಡ್ಬರ್ತೀನಿ ಅಲ್ವಾ?
ಏನ್ ತರ್ತಿ?
100 ರೂಪಾಯಿ, 100 ರೂಪಾಯಿ ಏನೇನ್ ಹೇಳ ದಿನಕ್ಕ? ಏನದ ಚಿಕನ್ ಏನ ಏನ?
ಏನು ಬೇಡ, ಅದು ಏನು ಬೇಡ ನಂದು. ಅದು ಏನು ಬೇಡ.
ಎಗ್ ರೈಸ್ ಅದ. ಮತ್ ಏನೇನ್ ತರ್ದೈತಿ?
ಅದು ಕೇಕ್ ಕೇಕ್.
ಚಿಕನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಆತ್ ಮಗ.
ಅದ ರೀ, ಚಿಕನ್ ಬಿರಿಯಾನಿ, 1 ಕಿಲೋ ಕೇಕ.
ಚಿಕನ್ ಬಿರಿಯಾನಿ
ಹಾ, ಕ್ಯಾನ್ಸಲ್ ಆತು. 1 ಕಿಲೋ ಕೇಕ, ಆಮ್ಯಾಗ ಹಾ, ಅರ್ಧ ಕಿಲೋ ಕೇಕ್.
ಅರ್ಧ ಕಿಲೋಕ 180 ಐತೆ.
ಪಾವ್ ಕಿಲೋ, ಪಾವ್ ಕಿಲೋ.
ಪಾವ್ ಕಿಲೋ.
ಯಾವ ಕೊಲ್ಬೇಕನ್ನತ್ತೀನಿ?
ಪಾವ್ ಕಿಲೋ.
ಪಾವ್ ಕಿಲೋ ಕೇಕ್ ಯಾರೇ ಕೊಡ್ತಾರ ನಿನಗ?
ಹಾ.
ಯಾರು ಕೊಡ್ತಾರ? 10-10 ರೂಪಾಯಿ ಪೀಸ್ ಮಾಡಿ ಕೊಡ್ತಾರ.
ಅರ್ಧ ಪ್ಯಾಕೆಟ್.
ಅವನು ತೊಂಬರ್ಲ.
ಏನ್ ಮಾಡೋದತ್ರ ತಂದ ಬರೋತ್ನ್ಯಾಗ ಹಿಂದ್ ಕೂತ್ ಎಲ್ಲ ಇಲ್ಲಿ ಮಠ ಆಗಿ ಮಾಡ್ತೀನಿ.
ಇಲ್ಲ, ಹಾ.
ಯಾಕ ನಾಳೆ ನೋಡಿ ನನಗೆ ಹಚ್ಚಿ ಬಂದೈತಿ.
ಅರ್ಧ ಕಿಲೋ ಕೇಕ್ ಬೇಕು. ಏನು ಒಂದ್ 100 ರೂಪಾಯಿ ಇದಕ್ಕೆ ಚೂಡ ಚೂಡ ಮಾಡ್ಬೇಕಂದ್ರೂ ಅದಕ್ಕೆ ಶೇವ್ ಆಗಿವ ಎಲ್ಲ ತರ್ಬೇಕಂದ್ರ 100 ಏಟಾತ? 300 ರೂಪಾಯಿ ಆತು ಇಲ್ಲಿ.
ನಿಂಗೆ 200 ರೂಪಾಯಿ ಅದಾವ.
ಎಲ್ಲಿ ಹರ್ಯಾವತಿ ಎಣ್ಣೆ ಯಾರು ತಂದ್ರ ಹೋಗಿ?
50 ರೂಪಾಯಿ ಹೋಗಿಲ್ಲ.
ಯಾವ 50 ರೂಪಾಯಿ ನಾವು ತಿಲಾಕ್ ತಿಂದೀವಿ?
ಏ, ಅವ್ರ ರೊಕ್ಕ ಕೊಡ್ರಿ, ಅವ್ನ ರೊಕ್ಕ ಖರ್ಚು ಇದು ಮಾಡ್ರಿ.
ಹಾ, ನಾವು ತಿಲಾಕ್ ತಿಂದೀವಿ ಬರಾಗ.
ಕೊಡ್ವಾರಿ ಪಾಪ, ಇವ ಕಾಲೇ ಇರ್ಬ್ಯಾಡ ಕಿಶೆ ಅಂದು. ಏ ಮಾಮ, ರೊಕ್ಕ ಕೊಡು.
ಯಾಕ? ನಾನು ಮ್ಯಾಗ ಬರ್ಬೇಡ, ನಾನು ಕಿಶ ಅಯ್ಯೋ ಕೊಡ್ತೀನಿ ಬಿಡು. ನೀನು ನಿನ್ ರೊಕ್ಕ ಇಟ್ವಾ ಇಲ್ಲ ಏನು ಇನ್ನೇನು ನನ್ನ ಕಡೆ ಬರ್ಬೇಡ ನೀ. ಏನು ಮೊಬೈಲ್ ಬಿಡು, ಹೊಡಿತೈತಿ ನಂದು.
ಹೋಯ್ತಾರಂಬ, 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 ಹೋಯ್ತಾರಂಬ.
ಇಲ್ಲ ಇಲ್ಲ ಇಲ್ಲಪ್ಪ ನಾ
ಆಯ್ತಾ? ಯಾ ಆಯ್ತಾ? ಯಾ ಅಯ್ಯ, ಯಾ ಅಯ್ಯ, 200 ರೂಪಾಯಿ ಇದು ಮಾಡೋ ರಿಚಾರ್ಜ್ ರಿಚಾರ್ಜ್ ಮಾಡಿ 200 ರೂಪಾಯಿ.
ಕೈ ನೋಯ್ತಿ.
ಏಯ್ ಯಾ ಇಲ್ಲ, ಫೋನ್ ಪೇ ಮಾಡಿ, ಫೋನ್ ಪೇ ಮಾಡಿ 200 ರೂಪಾಯಿ.
ಹಿಡಿಪ ನೀನು ಕೊಟ್ಟನ 110 ರೂಪಾಯಿ.
200 ರೂಪಾಯಿ ಫೋನ್ ಪೇ ಮಾಡು. ಈ ಫೋನಿಗೆ ಒಂದು 200 ರೂಪಾಯಿ ಬಿಡು, ನನಗೊಂದು 200 ರೂಪಾಯಿ ಕಳಿಸು.
ಸ್ಪೀಕರ್ ಇಡು, ಸ್ಪೀಕರ್ ನೋಡು.
ಹಾ, ಇಲ್ಲ, ಊರಾಗ ಹೋಗಿ ಕಳಿಸು. ಏ, ಅಲ್ಲಿ ಕೊಲ್ಲಿ ಬಿಡ್ತಾರೆ ಫೋನ್ ತೋ.
ಎದಕ್ಕೆ ಬಡವತ್ತ?
ಇರದೇ ಊರಾಗ ಊರಾಗ ಬಡ್ಸೋದೇನು ಬಡ್ಸೋ.
ಅದಕ್ಕೆ 200 ರೂಪಾಯಿ ರೀಚಾರ್ಜ್ ಆತು, ಮತ್ತೆ 200 ರೂಪಾಯಿ ಇದಕ್ಕೆ ಹೆಂಗ್ ಬರ್ತಾವ?
200 ರೂಪಾಯಿ ಪಾಪ ಪಾಪ ಫೋನಿ. ಏ ಮಾಮ ಫೋನಿಗೆ ಬಿಡು, ಮಾಮ ಫೋನಿಗೆ.
ನಾನು ಫೋನಿಗೆ ಬದ್ಲ ಬೇಡ ಇಲ್ಲ.
ಮಾಮ ಫೋನಿಗೆ 200 ರೂಪಾಯಿ ಬಿಡು.
ಬಿಡಂದು.
ಏ, ಬಿಡ.
ಹಾ, ಈಗ ನೋಡಿ ಒಂದ್ ಚಾಲ ಮಾಡಿದನು.
ಇವತ್ತು ಶಾಪಿಂಗ್ ಮಾಡತ್ತೆ ಕೇಳ್ತಾ. ಅಯ್ಯೋ, ಮನ್ಯಾಗ 1 ರೂಪಾಯಿ ಇವ್ ಕೊಡ ಕೊಟ್ಟ. ಹಾ, ಏನ್ ಮಾಡತ್ತಾರ? ಏ ಮಾರ ಬಾಳಕ್ಕೆ ಯಾರು ತಗೊಳ್ಗ್ಯಾರ.
ಏನ ನಿನ್ನ ಕೇಳೋಣ ನಿನಗ. ಹಾ, ಏ ಬಾಯ್ಲೆ ಚಿನ್ನ,
ಎಚ್ಚರ ಬಾಯ್ಲೆ.
ಚಿನ್ನ ಬಾಯ್ಲೆ.
ಏ ಅಮಿತ್, ನಾ ಫೋನ್ ಬಿಡ್ಲ.
ಯಾಕೆ?
ಅವನ್ ಫೋನ್ಯಾಗ ಏನೂ ಇಲ್ಲ. ಮಾತಾಡ್ಲ ನೀ ಈಗ ರೊಕ್ಕ ಎದಕ್ಕೆ ಕೇಳ ನನಗೆ. ಈಗ ಎಲ್ಲಾರ ಕಡೆ ರೊಕ್ಕ ಇಸ್ಕೊಳತಿ, ಮತ್ ನನ್ ರೊಕ್ಕ ಯಾವ ಕೊಡ ಅವನು?
ಅದ ನಿಮ್ ಫೋನಿಗೆ 2 ರೂಪಾಯಿ ಬಿಡುತ್ತ.
ನಾನು ಫೋನಿಗೆ ಅವ್ರು ಬಿಡಂಗಿಲ್ಲ ಲೋಪ, ಬಿಡಂಗಿಲ್ಲ.
ಬಿಡ್ತಾರ. ಏ ಏ ಅಯ್ಯ, ಬಿಡ್ತಿಲ್ಲ.
ನೀ ಕಟ್ ಮಾಡ್ಬೇಡ, ನೀ ಕಟ್ ಮಾಡ್ಬೇಡ, ಸೀದಾ ಮಾತಾಡು.
ಏ ಆಯ್, ಬಿಡ್ತಿಲ್ಲ ಇಲ್ಲಿ. ಏ ಕಿಡ್ಲೆ ಮಾತಾಡ್ತೀನಿ. ಬಿಡ್ ನೀ 2 ರೂಪಾಯಿ.
ಎದ್ರು ನೀ ಕುಡ್ದೈತಿ ಅವ್ರ ಕಡೆ ಯಾಕೆ ಬಿಡಿಸ್ಬಾರ್ದು?
2 ರೂಪಾಯಿ ಅದ, 2 ರೂಪಾಯಿ ಬಿಡ. ಬಂದಾವ ಬಂದಾವತ್ ನೋಡು. ಇಲ್ಲಿ ಮಾಮ ಫೋನಿಗೆ ಬಂದಾವ ಬಂದಾವತ್ ನೋಡು. ಏ ಅಮಿತ್, ನಾ ಕೈ ಕೊಡು.
ಬಂದ ಬಂದ ಭಾಳ ಬಂದ.
2 ಲಕ್ಷ ರೂಪಾಯಿ ಬಂದಾವ.
2 ಲಕ್ಷ ರೂಪಾಯಿ ಬಂದ.
ಅಲ್ಲ, ನೀವು ಕೊಡು. ಯಾರು ಏನು?
ಆಯ್ತಾ, ದೀದಿ ಕೈ ಕೊಡು.
ಇದು ಬಿಡ್ತಾನೆ ಇದು.
ದೀದಿ, 100 ರೂಪಾಯಿ ಬಿಡ.
100 100.
ಏ ಬಾಯ್ಲೆ ಈ ಕಡೆ ಪಡ್ದ ಪಡ್ದನ ಈ ಕಡೆ ಬಾ.
2 ರೂಪಾಯಿ ಅದಾವ.
ಇಲ್ಲಿ ಬಾ, ಇಲ್ಲ ಹೇಳ್ತಾನ. ಆಕಿಗೆ 750 ರೂಪಾಯಿ ರೀಚಾರ್ಜ್ ಮಾಡ್ಸ್ಯಾರು, ನನಗೆ ಮಾಡ್ಸ್ಯಾರು 240 39ರದು. ಆಕಿದ್ 3 ತಿಂಗಳು, ನಾನು ಒಂದೇ ತಿಂಗಳು ಮಾಡ್ಸ್ಯಾರು. ಮತ್ತೆ ನೀ ನನಗೆ 200 ರೂಪಾಯಿ ಬಿಡು ಅಂತಿ ಅವ್ರಿಗೆ. ಅವ್ರು ನನಗೆ ಬಿಡ್ತಾರ? ಯಾವಾಗ ಬಿಡ್ತಾರ?
ಬಿಡ್ಸ್ರ ಬಿಡ್ತಾರ.
ನೀ ಕಟ್ ಮಾಡಿದೇನ ಈಗ?
ಇಲ್ಲ, ಚಲೋ ಐತಿ. ಹಲೋ, ಸೋಡ್ಗ. ಎಂತ?
ಅವ್ರವ್ರ ಅಲ್ಲೇ ಇದನ್ ಮಾಡ್ಕೋತಾರು. ಅವ್ರಿಬ್ರು ಸಟ್ ಐತೆ ಅಲ್ಲಿ. ಅವ ಇವ ರೊಕ್ಕ ಬಾಳೆ ಮಾಡ್ತಾನೆ, ಈಕಿ ಕೊಡ್ತಾನೆ. ಆ ಊರಾಗ ಹೋಗಿ ಯಾರ ಕಡೆ ಹಾಕಿಸ್ಕೊಂಡ್ ಬರ್ತಾನೆ. ಅಲ್ಲೇ ನೆಟ್ ಬಿಡಿಸ್ಕೋದು ನಡಿಯೈತೆ ಅವ್ರು. ನೀ ನನಗ್ ಬಿಡ್ಬೇಕಪ್ಪ ಕರೆ ಕೇರ.
ಊರಾಗ ಬಿಡು.
ಏನ್ ಊರಾಗ ಬಿಡ್ನು? ಅವ್ ಇಟ್ಕೊಂಡ್ ಎಲ್ಲಾ ಕಸ್ಕೊಂಡ್ ಈಗ ಎಲ್ಲಿಗೂ ಇದನ್ ಮಾಡ್ಲಿನ ಕಿಶಾಗ ಏನೂ ಇಲ್ಲ.
ಏ ಬಿಡ. ಏ ಐಕ ಕೊಡು, ಐಕ ಐಕ ಕೊಡು.
ನೀ ಇಟ್ಯಾಕ ತಾಪ್ ಇರ್ಸ್ಕೊತಿ?
ಐ ಐಕ ಕೊಡು.
ನೀನ್ ಕೈಯನ್ ರೊಕ್ಕ ನೀ ಕುಡಾಕ ಇದನ್ ಹೇಸ್ಲತಿ, ಮತ್ತ ಅವ್ರೇನ್ ಬಿಡ್ತಾರೋ?
ಏ ಬಿಡ. ಮಾಮಾಚ ಮಮ್ಮಿಚ.
ನಂದ್ ಐತಿ ಬ್ಯಾಲೆನ್ಸ್. ನೀ ಬೇರೆ ಕರೆ.
ಆಗ್ಯಾದ.
ನೀ ಹಂಗ ಸುಳ್ಳು ಹೇಳ್ಬೇಡ, ನಾ ಹೇಳ್ದಂಗ ಹೇಳಿರ್ತ. ಯಾಕ ಹೊರಗಿನ ಸೌಂಡ್ ಇಡ್ಲಾ?
ಮನೆ ಸೌಂಡ್ ಆಯ್ತು.
ಹಾ ಹಾ, ನೀವು ಐ ಜೋಡಿ ಮಾತಾಡ. ಏನು ಪೈಲ 1000 ರೂಪಾಯಿ ಕೊಡತ್ತೇಳಿ ನನಗೆ. ಇವತ್ತು ಬರಬೇಡ ಅಂದಾರಲ್ಲ ಊರಿಗೆ, ಅದಕ್ಕೆ 1000 ರೂಪಾಯಿ ಕೊಡತ್ತೆ.
ಏ ಹಲೋ ದಪ್ಪಿ. ಏ ಹಲೋ, ಏ ಹಲೋ ದೀದಿ, ಐಕ ಕೊಡು. ಹಲೋ ಅಯ್ಯ, ಹಲೋ ಅಯ್ಯ, ಬಿಡ. 1000 ರೂಪಾಯಿ ಬಿಡ, 1000 ರೂಪಾಯಿ ಬಿಡ. ಅದ ಕಡೆ ಆ ಕಡೆ ಕಡೆ ಆಗ್ತದ, ಮುಕ್ಕಲ್ ಕಡೆ ಆಗ್ತದ. ದವಾಖಾನೆ ತೋರ್ಸಕ್ ರೊಕ್ಕ ಇಲ್ಲ ಅದಕ್ಕ. ಮಮ್ಮಿ ಕಡೆ
ಬೆಂಕಿ ಹಚ್ಚಿಟ್ಟಾಳಿಗೆ.
ಹಾ ಹಲೋ, ಮಮ್ಮಿ ಕಡೆ ಇಸ್ಕೊಲೇನ? ಯಾ ಐದು ಬಿಡ ಹೇಳ್ತು ಮತ್ತ ಸುಮ್ಮ ಸಿಸ್ಬೇಡ. ಒಂದ್ 100 ರೂಪಾಯಿ ಬಿಡ.
ಅಟ್ಯಾಕ್ ಸಾಕು.
ಇಲ್ಲಿ ಬಂದ್ರ ಬಾರ ಯವ್ವ. ಒಂದ್ 50 ರೂಪಾಯಿ ಬಿಡು.
110 ರೂಪಾಯಿ ಅದ. 40 ರೂಪಾಯಿ ಬಿಡು, 40 ಇಲ್ಲ.
40 ಹೆಂಗ? 180 ರೂಪಾಯಿ ಕೇಕ್, 180 ರೂಪಾಯಿ ಕೇಕ್ ಹೋಗತ್ತೆ.
ಏ ಅಯ್ಯ, ನಾ ಬೇಕಾ 100 ರೂಪಾಯಿ ಕೊಡ್ತೀನಿ ಬಾ.
ನಿಮ್ಮ ಅಪ್ಪನ ಅಂಗಡಿ ಐತಿ.
ನಿಮ್ಮ ಅಪ್ಪನ ಅಂಗಡಿ ಐತಿ ಬಾ. ಯಾ ಹಂಗ ಮಾಮ ಅಂದಂಗ.
ಏ, ನೀ ಅಂದಿ.
ಮಾಮ ಮಾಮ ಅಂದಾನ.
ಏಯ್! ನೀ ಅಂದಿ.
ಆ? Hello hello hello.
ಏ ಕೆಟ್ಟ ಅವಳ.
ಹಲೋ.
ಅಲ್ಲಿ ಕೂಡ ಮಾತಾಡ್ಕದ.
ಹಲೋ.
ಚಾರ ಐತ್ ಕಡೆ.
ಹಲೋ ಅಯ್ಯ, ಇದು ಕಟ್ಟ ಅವ್ರ ಬಂದ್ ಮಾಡು.
ಹಲೋ ಹಲೋ, ಏ ಕೇಳ್ಸಲಿ ಒಂದ್ ದರ್ಯಾ ನಗಸ್ಲತ್ತಾನ.
ಇಲ್ಲ, ನನ್ನ ಇಲ್ಲ,
ಬಾಳ ಕೆಟ್ಟ ನಗಸ್ಲತ್ತಾನ ಒಟ್ಟ. ಹಾ.
2 ರೂಪಾಯಿ ಬಿಡನ್ನೆ.
ಒಟ್ಟ ಮಾತ ಹತ್ತಾನ ಆಡ ಮನಿ ಒಟ್ಟ ಕಾಡ್ಲತ್ತ. ನೀನ್ ನೀರ ಅದು ಮುಕ್ಕಳ ಹರಿಯಾಗ ಒಯ್ತಾನ ಕರೆ ಅವಂಗ. ಹೋದ್ರು ಮತ್ ಮಾಮನಂತಾನ ಅವ್ರ ಅಪ್ಪಗ. ಅಯ್ಯಪ್ಪ ಸ್ವಾಮಿ ನೋಡಕ್ ಹೋಗ ಅಂತ ರೊಕ್ಕ ಕೊಡಂಗಿಲ್ಲ ಅಂತ ಹೇಳ್ತಾನ. ಐತ್ರ ಮಾಮ ಹೋಗು ನಡಿ ನಿನಗ್ ಕೊಡ್ತಾನ ಅಂತ ಹೇಳ್ತಾನ. ಅವ ಹಿಂಗ್ ಮಾಡ್ತಾನ. ಏ ಮಮ್ಮ, ಹಂಗ್ಯಾಕ್ ಮಾಡ್ತೀವೋ? ನಿನ್ಗೆ ಏನಾರ ಮಾಡಿನು ಎಷ್ಟ್ ಜೀವ ಆದ್ನು ಮಮ್ಮ, ಹಂಗ್ಯಾಕ್ ಮಾಡ್ತೀವೋ?
ಇಲ್ಲ.
12 ರೂಪಾಯಿ.
ಮಮ್ಮಿ ಖಾಲಿ ಕೂತಾಳ, ಮಮ್ಮಿ ಬ್ಯಾಲೆನ್ಸ್ ಇಲ್ಲ ಕೂತಾಳ ಅಳ್ಕೋತ.
ಬ್ಯಾಡ ಅನ್ಕೊಂಡು ಬಂದ್.
ಎರಡ್ ಮೂರ್ ದಿವಸದ ಬ್ಯಾಲೆನ್ಸ್ ಇಲ್ಲ. ಅದಕ್ಕ ನಿಮ್ಗ ಅಂದ ನಾ ಎಲ್ಲಾರು ನೀವು ಹತ್ತದ ನಾ ಮಾತಾಡ್ತೇವೆ. ಆ ಯಾರ?
ಬಿಡು, ಹೋಯ್ತು.